ನಿಮಗೆ ಚಿಕ್ಕವರಿದ್ದಾಗ ಕತೆ ಹೇಳಿದ್ದು ಯಾವ್ದು ನೆನಪಿದೆ ಮೇಡಮ್?
ನಮ್ಮ ಅಜ್ಜ ಅಜ್ಜಿ ಎಲ್ಲ ಫುಲ್ಲು ಟೀಚರ್ಸ್ ಫ್ಯಾಮಿಲಿ. ಅಜ್ಜಿದು ಒಂದು ಎಂಟತ್ತು ಜನ ತಂಗಿರು ಟೀಚರ್ಸು, ಅವ್ರ ಮಕ್ಕಳು ಟೀಚರ್ಸು.
ಓ ಹೌದಾ?
ಎಂಥದ್ದು ಅಂದರೆ ಯಾರ ಮನೆಗೆ ಹೋದ್ರೂ ಕತೆನೇ. ಆಮೇಲೆ ಟೂ ತೌಸಂಡ್ ಟ್ವೆಲ್ಲಲ್ಲಿ ನಮ್ಮ ಯೂನಿವರ್ಸಿಟಿಲೇ ಒಂದು ಸೆಕ್ಷುವಲ್ ಹ್ಯಾರಾಸ್ಮೆಂಟು ತುಂಬ ದೊಡ್ಡದಾಗಾಯ್ತದು. ಒಂದು ರಿಸರ್ಚ್ ಸ್ಕಾಲರ್ಗೆ ಒಬ್ಬ ಗೈಡ್, ಆ ಹುಡುಗಿ ಕೆಲವೊಂದು ಎಕ್ಸ್ಪೀರಿಯನ್ಸ್ನ ನನ್ನ ಹತ್ರ ಶೇರ್ ಮಾಡಿಬಿಟ್ಟಿದ್ಲು. ಅದು ಎಲ್ಲ ಕಡೆ ಅವಳು ಹಿಂಗೆ ಏನೋ ಒಂದು ಕೇಳ್ತಾರಲ್ಲ ಎನ್ಕ್ವೈರಿ, ಅದರಲ್ಲಿ ಒಬ್ಬ ಮೇಡಮ್ ಜೊತೆ ನಾನು ಶೇರ್ ಮಾಡಿಬಿಟ್ಟಿದ್ದೀನಿ, ಬೇಕಾದ್ರೆ ಕೇಳ್ಕೊಳ್ಳಿ ಅಂತ ಹೇಳ್ಬಿಟ್ಲು. ಸೊ ನಾನು ವಿಟ್ನೆಸ್. ಅದೇ ರೀತಿ ಈ ಕೋಳೂರು ಕೊಡಗುಸದ ಕತೆ ನೀವು ಕೇಳಿರ್ಬೋದು. ಶಿವನನ್ನ ಅವರು ಆ ಒಬ್ಬ ಪೂಜಾರಿ ಮಗು ಅದು, ಆ ಪ್ರತಿದಿನ ಆ ಪೂಜಾರಿ ಏನು ಮಾಡ್ತಿರ್ತಾರೆ, ಶಿವನಿಗೆ ಪ್ರಸಾದವನ್ನ ಅರ್ಪಣೆ ಮಾಡಿ ಅವರು ಪೂಜೆ ಮಾಡ್ತಾ ಇರ್ತಾರೆ. ಒಂದು ದಿನ ಆ ವ್ಯಕ್ತಿ ಎಲ್ಲೋ ಹೊರಗಡೆ ಹೋಗ್ಬೇಕಾಗುತ್ತೆ. ಆ ಮಗು, ಪುಟ್ಟ ಮಗು, ಅದಕ್ಕೆ ಹೇಳ್ತಾನೆ, ನೋಡು ಇವತ್ತು ನಾನು ಎಲ್ಲೋ ಹೋಗ್ಬೇಕು, ಶಿವನಿಗೆ ಅಭಿಷೇಕ ಮಾಡಿಬಿಟ್ಟು ಪ್ರಸಾದ ಇದು ಮಾಡೋದು ನೈವೇದ್ಯ ಅಂತ. ಆ ಮಗು ಏನು ಅನ್ಕೊಳುತ್ತೆ, ಶಿವ ಅದನ್ನು ತಿಂತಾನೆ ಅಂತ, ಅದು ಗೊತ್ತಿಲ್ಲ ಅದಕ್ಕೆ. ಆವಾಗ ತಂದೆ ಹೋಗ್ತಾನೆ, ಈ ಮಗು ಹೋಗಿ ತುಂಬ ಚೆನ್ನಾಗೆಲ್ಲ ಇದು ಮಾಡುತ್ತೆ, ದೇವ ಶಿವನ ಮುಂದೆ ಲಿಂಗದ ಮುಂದೆ ಪ್ರಸಾದ ಇಡುತ್ತೆ, ಶಿವ ಬಾ ತಿನ್ನು ಅಂತ ಕರೆಯುತ್ತೆ, ಬರಲ್ಲ. ಆಮೇಲೆ ಇದೇನು ಅನ್ಕೊಳ್ಳುತ್ತೆ, ಶಿವ ದಿನ ಬಂದು ತಿಂತಾ ಇದ್ದ ನಮ್ಮಪ್ಪ ಕೊಟ್ಟಾಗ, ಆದ್ರೆ ನಾನು ಕೊಟ್ಟಾಗ ಬಂದಿಲ್ಲ, ಏನೋ ಅಪಚಾರ ಆಗಿದೆ ಅಂತೇಳಿ ಗೋಳಾಡಿ ಕೊನೆಗೆ ಆ ಶಿವಲಿಂಗಕ್ಕೆ ತಲೆಯೆಲ್ಲ ಚಚ್ಕೊಳ್ಳುತ್ತೆ. ಸೊ ಆ ಮಗುವಿನ ಒಂದು ಮುಗ್ಧತೆನ ನೋಡಿ, ನಿಷ್ಕಲ್ಮಶ ಪ್ರೀತಿ ನೋಡಿ ಶಿವ ಪ್ರತ್ಯಕ್ಷ ಆಗಿ ಆಹಾರ ಸೇವನೆ ಮಾಡಿ ಕಳಿಸ್ತಾರೆ. ಇದು ಮನೆಗೆ ಬಂದು ಹೇಳುತ್ತೆ ಮಗು, ಎಲ್ಲಿ ಪ್ರಸಾದ ಎಲ್ಲ ಆಯ್ತು ಅಂದಾಗ, ಹ್ಞೂ ಆಯ್ತು ಶಿವ ಎಲ್ಲ ತಿಂದ ಅಂದಾಗ ಸುಳ್ಳು ಹೇಳ್ತಾ ಇದೀಯ ನೀನು ಅಂತ. ಈಗ ಶಿವ ಎಲ್ಲಾರು ಬಂದು ತಿನ್ನಕ್ಕೆ ಸಾಧ್ಯ, ನಾನು ಅಷ್ಟು ವರ್ಷದಿಂದ ಪೂಜೆ ಮಾಡಿದ್ದೀನಿ, ನನಗೆ ಕಾಣದೇ ಇರೋದು ನಿನಗೆ, ನೀನು ಸುಳ್ಳು ಹೇಳ್ತಿದ್ಯಾ ಅಂತ. ಕೊನೆಗೆ ಅವನಿಗೆ ಗೊತ್ತಾಗುತ್ತೆ, ಕರ್ಕೊಂಡು ಹೋದಾಗ ಶಿವನೇ ಪ್ರತ್ಯಕ್ಷ ಆಗಿ ಮಗು. ಅಂದರೆ ಇಲ್ಲಿ ನಿಮ್ಮ ನಿರ್ಮಲವಾದ ಒಂದು ಭಕ್ತಿ ಇದ್ರೆ ನೀವು ಆ ಕಾಸ್ಮಿಕ್ ಎನರ್ಜಿನ ನೀವು ಕರ್ಸ್ಕೋಬೋದು ಅನ್ನೋದು ಅದು ನಿಜ. ಅದು ಏಕೆಂದರೆ ಬೇಕಾದಷ್ಟು ಸಂದರ್ಭದಲ್ಲಿ ದೇವರು ಒಂದು ಆಕಾರದಲ್ಲಿ ಬರದೇ ಇರ್ಬೋದು, ಯಾವುದೋ ವ್ಯಕ್ತಿ ಮುಖಾಂತರ ನಿಮಗೆ ಅಂಥ ಸಂದರ್ಭದಲ್ಲಿ ಬಂದು ನಿಮಗೆ ಸಹಾಯ ಮಾಡ್ಬೋದು. ಈಗಲೂ ಸಹ ನಾನು ಸಣ್ಣವಳಿದ್ದಾಗ ಈ ಕತೆ ಕೇಳಿದ್ದು, ಈಗಲೂ ನನಗೆ ಯಾವ ವಿಚಾರಕ್ಕೂ ನನಗೆ ಭಯ ಆಗಲ್ಲ, ಯಾವುದೇ ವಿಚಾರ ಆಗಲಿ. ಕಾರಣ ಏನಂದರೆ ಆ ಭಗವಂತ ನನ್ನ ಜೊತೆ ಇದ್ದಾನೆ ಅನ್ನೋ ಫೀಲಿಂಗು ಆ ಕಥೆಯಿಂದ. ನಮ್ಮ ಮನಸ್ಸು ಒಂದು ಶುದ್ಧವಾಗಿದ್ದರೆ ಭಗವಂತ ಸದಾಕಾಲ ನಮ್ಮ ಜೊತೆ ಇರ್ತಾನೆ, ನಮ್ಮ ನೆರಳಾಗಿರ್ತಾನೆ ಅನ್ನೋದು ಅದು ಅನ್ಸೈಂಟಿಫಿಕ್ ಅಂತ ಬೇರೆಯವ್ರು ಅನ್ಬೋದು. ಆದರೆ ನನ್ನ ಮನ ಮನಸ್ಸಿನೆಲ್ಲ ಫೀಲಿಂಗ್ ಇರೋದ್ರಿಂದ ಅದೊಂದು ಧೈರ್ಯ ಕೊಡುತ್ತದು, ಒಂದು ನನಗೆ ಸ್ಟ್ರೆಂತ್, ಅದು ಒಂದು ನಂಬಿಕೆ, ದೇವರಿದ್ದಾನೆ ಬಿಡು ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆಯಲ್ಲ, ಅದೇ ನಮ್ಮ ಹತ್ರ ಎಲ್ಲ ಕೆಲಸ ಮಾಡಿಸ್ಬಿಡುತ್ತೆ. ಸೊ ನಮಗೆ ಯಾವಾಗಲೂ ಅಷ್ಟೇ ಒಂದು ಸೆಕ್ಯೂರ್ಡ್ ಫೀಲಿಂಗ್ ಬೇಕು. ಈ ಒಬ್ರಿದ್ದಾರೆ ನನ್ನ ಜೊತೆ ಅಂದರೆ ಅವ್ರೇನು ಬರೋದೇ ಬೇಡ ನಿಮಗೆ, ನೀವೇ ಮಾಡ್ತೀರಾ ಎಲ್ಲ. ನಮ್ಗೆ ಯಾರೂ ಇಲ್ಲ ಅನ್ನೋ ಒಂದು ಇನ್ಸೆಕ್ಯೂರ್ಡ್ ಫೀಲಿಂಗ್ ಇದೆಯಲ್ಲ, ಫೇಲ್ಯೂರ್ಗಳಾಗೋದಲ್ಲೇನೆ.
ಅದು ಯಾರು ಅಂತಂದರೆ ದೇವರು, ದೇವ್ರು ನನ್ನ ಜೊತೆ ಇದ್ದಾನೆ, ನನ್ನ ಕಷ್ಟ ಕಾಲಕ್ಕೆ ಆಗ್ತಾನೆ ಬಿಡು ಅಂತ ಒಂದು ಫೀಲಿಂಗನ್ನ ನಾವು ಮೊದಲಿಂದ ಬೆಳೆಸ್ಕೊಂತ ಬಂದರೆ ನೀವು ಯಾವುದಕ್ಕೂ ಹೆದರುವ ಒಂದು ಅವಶ್ಯಕತೆನೇ ಇಲ್ಲ. ಆ ಥರ ಅಂದರೆ ಈ ಕೋಳೂರು ಕೊಡಗುಸ್ದು ನಾನು ಹೇಳಿದೆ, ಈ ಥರ ಕೆಲವೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇಂತಹ ಕತೆಗಳನ್ನು ನಾವು ಮಕ್ಕಳಿಗೆ ಹೇಳ್ತಾ ಬಂದರೆ, ನೀವು ನೀನು ಸತ್ಯವಾಗಿ ನಡ್ಕೋ, ಬದ್ಧತೆಯಿಂದ ಇರು, ಗುರು ಹಿರಿಯರಿಗೆ ನೀನು ಒಂದು ಗೌರವ ಕೊಡು, ಇದೆಲ್ಲ ನೀವು ಹೇಳೋದೇ ಬೇಡ. ನೀನು ಕಾಪಿ ಹೊಡಿಬೇಡ, ನೀನು ತಂದೆ ತಾಯಿಗಳಿಗೆ ಮೋಸ ಮಾಡಿ ದುಡ್ಡು ಕದಿಬೇಡ, ಅಥವಾ ಯಾರಿ ಆ ಥರದ್ದು ಏನು ನೀವು ಹೇಳೋದೇ ಬೇಡ. ಮಕ್ಕಳಿಗೆ ಹುಟ್ಟುತ್ತಾ ಬೆಳೀತಾ ಬೆಳೀತಾನೆ ಎಲ್ಲ ಕ್ವಾಲಿಟೀಸ್ನ ಇಂಬೈಬಾಗಿ ಅದು ಅವ್ರುಗಳ ರಕ್ತದಲ್ಲೇ ಸೇರ್ಕೊಂಬಿಟ್ಟಿರುತ್ತೆ. ಸೊ ಅಂದರೆ ಆ ಪರ್ಸನ್ನೇ ಒಂಥರ ಬೇರೆ ಥರ ಆಗ್ಬಿಟ್ಟಿರ್ತಾನೆ. ಈ ಥರ ಬೇಕಾದಷ್ಟು ಅಂದರೆ ನೀತಿಯನ್ನು ಬೋಧಿಸುವಂತಹ ಸತ್ಯ, ಧರ್ಮ, ಕರುಣೆ, ಪ್ರೀತಿ ಈ ಥರದನ್ನೆಲ್ಲ ಬೋಧಿಸುವಂತಹ ಸಣ್ಣ ಸಣ್ಣ ಕತೆಗಳನ್ನೇ ನಾವು ಮಕ್ಕಳಿಗೆ ಹೇಳ್ಕೊಂತ ಬಂದ್ರು ಖಂಡಿತವಾಗ್ಲೂ ಅವರು ಸಮಾಜದಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿ ಆಗ್ತಾರೆ. ಮತ್ತು ಏನೇ ಬಂದ್ರೂ ಆಲ್ರೆಡಿ ಅವ್ರಿಗೆ ಇನ್ಫಾರ್ಮೇಷನ್ ತಲೆಯಲ್ಲಿ ಇರುತ್ತೆ. ಈಗ ಅಕ್ಬರ್ ಬೀರ್ಬಲನ ಕತೆ ಏನಕ್ಕೆ ಬೇಕು ಅಂತಂದರೆ ಜಾಣ್ಮೆ ಹೆಂಗಿರ್ಬೇಕು ಅಂತ ಗೊತ್ತು. ಅಥವಾ ತೆನಾಲಿರಾಮನ ಕತೆ ಅಂದರೆ ನಿನ್ನ ವಿವೇಚನೆ ಯಾವ ಥರ ಅಂತ ತೆನಾಲಿರಾಮ ಪ್ರತಿಯೊಂದು ಸಂದರ್ಭದಲ್ಲೂ ಬಹಳ ಅದ್ಭುತವಾಗಿ ಅದನ್ನು ನಿರ್ವಹಣೆ ಮಾಡ್ತಿರ್ತಾನಲ್ಲ, ಆ ಥರ ಕತೆನೂ ಬೇಕು. ನಾನು ಬರೀ ನೀತಿ ಕತೆ ಮಾತ್ರ ಹೇಳ್ತಾ ಇಲ್ಲ, ನಿಮಗೆ ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು ಅಂತ ತಿಳಿಸುವಂಥ ಒಂದು ಜಾಣ್ಮೆ ಕಲಿಸುವಂತಹ ಕತೆಗಳನ್ನು ಬೇಕು. ಆಮೇಲೆ ರಾಷ್ಟ್ರಭಕ್ತಿ ಬರೋಂಥ ಕತೆಗಳು, ಈಗ ಶಿವಾಜಿ ಮಹಾರಾಜದಾಗ್ಬೋದು, ಬೇಕಾದಷ್ಟು ಕಿತ್ತೂರು ರಾಣಿ ಚೆನ್ನಮ್ಮ ಆಗ್ಬೋದು, ಬೆಳವಡಿ ಮಲ್ಲಮ್ಮ ಆಗ್ಬೋದು, ಬೇ ಅಬ್ಬಕ್ಕ ರಾಣಿದು ಅವಳು ಯಾವ ರೀತಿ ಒಂದು ನೇವಿ ಒಂದು ನೇವಲ್ ಫೋರ್ಸ್ ಇಟ್ಕೊಂಡಿದ್ಲು, ಅದನ್ನ ನಡೆಸ್ತಾ ಇದ್ಲು. ಅದನ್ನ ಕೇಳಿದಾಗ ಅಯ್ಯೋ ನಾನು ಏನು ಕಮ್ಮಿ ಇಲ್ಲ ಅಂದರೆ ನಮಗೆ ನಮಗೆ ಗೊತ್ತಿಲ್ಲದಂಗೆ ನಮ್ಮಲ್ಲಿ ಒಂದು ಶಕ್ತಿ ಬರುತ್ತೆ. ಹೇಗೋ ಒಂದು ವೀಕ್ ಆಗಿರ್ತೀವಿ, ಅಯ್ಯೋ ನನ್ನ ಕೈಲಿ ಇದಾಗಲ್ಲ ಅಂದಾಗ ಅಂಥ ಸಂದರ್ಭದಲ್ಲಿ ಆಕೆ ಬ್ರಿಟಿಷರನ್ನ ಪೋರ್ಚುಗೀಸರನ್ನ ಎಚ್ಚ ಎದುರಿಸಿದ್ದಾಳಂತವಳು ಅಂದಾಗ ನಮಗೆ ಎಲ್ಲೋ ಈ ಕತೆಗಳು ನಮಗೆ ಸ್ಫೂರ್ತಿ ಆಗುತ್ತೆ. ಹೀಗೆ ಒಂದು ರಾಷ್ಟ್ರ ಪ್ರೇಮ ಆಗ್ಬೋದು, ಮತ್ತು ಸಮಾಜದಲ್ಲಿ ಒಂದು ಸಮಾಜ ಮುಖವಾಗಿ ನಾವು ಕೆಲಸ, ಕರ್ಣನ ಕತೆ ಕೇಳಿದಾಗ ದಾನಶೂರ ಅವನು ಕರ್ಣಕುಂಡಲ ಅಮೃತ ಕಳಶನೇ ಕೊಟ್ಬಿಡ್ತಾನೆ. ಅಂದರೆ ನಾವು ಅಷ್ಟು ಮಾಡದೇ ಇರ್ಬೋದು, ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಒಂದು ಸಹಾಯ ಮಾಡೋದೇ ಆಗಲಿ, ಈ ಥರದ ಕ್ಯಾರೆಕ್ಟರ್ಗಳ ಮುಖಾಂತರ ಮಕ್ಕಳಿಗೆ ನಾವು ಕತೆಗಳನ್ನು ಹೇಳ್ತಾ ಬಂದರೆ ಬೇರೆ ನೀವೇನು ಮಾಡೋದು ಬೇಡ, ಕತೆಗಳೇ ಆ ಮಕ್ಕಳನ್ನ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ನಿರ್ಮಾಣ ಮಾಡೋ ಅಂಥದ್ದು ಬೇಕಾದಷ್ಟು ನಾವು ನೋಡಿದ್ದೀವಿ. ಈವಾಗಲೂ ಸಹ ನನಗೆ ಆ ಒಂದು ವಿಚಾರಕ್ಕೆ ನಾನು ನಮ್ಮ ನಮ್ಮ ಹಿರಿಯರಿಗೆ ನಾನು ಯಾವಾಗಲೂ I am very thankful to them. ಅವರು ನಮಗೆ ಬೇರೆ ಆಸ್ತಿ ಅನ್ನೋದು ಬೇಡ, ಯಾವ ಆಸ್ತಿ ಬೇಡ, ನಾವೇ ಗಳಿಸ್ಬೋದು. ಆದರೆ ಅವರು ನಮಗೆ ಕೊಟ್ಟಿರೋ ಅಂಥ ಶಕ್ತಿ, ಒಂದು ಮೌಲ್ಯಗಳೇನಿದೆಯಲ್ಲ, ಅದು ನಿಜವಾಗ್ಲೂ ಸಮಾಜದಲ್ಲಿ ನಾವು ತುಂಬ ಚೆನ್ನಾಗಿ ಅದನ್ನು ನಿಭಾಯಿಸ್ಕೊಂಡು ಹೋಗೋಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಕತೆಗಳು ನಿಜವಾಗ್ಲೂ they are very important, scientific. ನೀವು ಆ ಒಂದು ಟ್ರಾನ್ಸ್ ಕಂಡೀಷನಲ್ಲಿ ಮಕ್ಕಳಿಗೆ ನೀವು ಏನು ಇನ್ಫಾರ್ಮೇಷನ್ ಕೊಡ್ತೀರಾ ಅದು ಹಾಗೆ ಸ್ಟೋರ್ ಆಗುತ್ತೆ. ನೀನು ದೊಡ್ಡ ವ್ಯಕ್ತಿ ಆಗ್ತೀಯಾ, ನೀನು ಅಬ್ದುಲ್ ಕಲಾಂ ಆಗ್ತೀಯಾ ಅಂತ ನೀವು ಒಂದು ಕಥೆನ ಸೃಷ್ಟಿ ಮಾಡಿ ಮಗುಗೆ ಹೇಳ್ತಾ ಬಂದರೆ ಅವನು ಏರೋಸ್ಪೇಸ್ ಆ ಥರ ಸೈಂಟಿಸ್ಟೇ ಆಗ್ತಾನೆ. ಆ ಥರ ಏನು ಬೇಕಾದರೂ ಮಾಡ್ಬೋದು. ಎವ್ರಿಥಿಂಗ್ ಇದು it is a mind game ಅದು.
ಬೆಟ್.
ಹ್ಞೂ
ನಿಮಗೆ ಚಿಕ್ಕವ್ರದಾಗ ಕತೆ ಹೇಳಿದ್ದು ಯಾವ್ದು ನೆನಪಿದೆ ಮೇಡಮ್?
ನನಗೆ ನನ್ನ ಯಾವ ಕಥೆನೂ ಮರ್ತಿಲ್ಲ ನಾನು. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಅದೇ ಹೇಳಿದ್ದು, ನನಗೆ ಪ್ರತಿ ಹಂತದಲ್ಲೂ ನನಗೆ ಅವ್ರು ಹೇಳಿರೋ ಕತೆ ಇದೆಯಲ್ಲ, ಅದು ಎಷ್ಟು ನಮ್ಮ ಸೇರ್ಕೊಂಬಿಟ್ಟಿದೆ ಅಂತಂದರೆ, ನಾನು ತುಂಬ ಕತೆ ಕೇಳ್ತಾ ಇದ್ದೆ. ಮತ್ತು ನಮ್ಮದು ನಮ್ಮ ಅಜ್ಜ ಅಜ್ಜಿ ಎಲ್ಲ ಫುಲ್ಲು ಟೀಚರ್ಸ್ ಫ್ಯಾಮಿಲಿ. ಅಜ್ಜಿದು ಒಂದು ಎಂಟು ಹತ್ತು ಜನ ತಂಗಿರು ಟೀಚರ್ಸು, ಅವ್ರ ಮಕ್ಕಳು ಟೀಚರ್ಸು.
ಓ ಹೌದಾ?
ಎಂಥದ್ದು ಅಂದರೆ ಯಾರ ಮನೆಗೆ ಹೋದ್ರೂ ಕತೆನೇ. ಕೂತ್ರೆ ಡಿಸಿಪ್ಲಿನು, ನಿಂತ್ರೆ ಡಿಸಿಪ್ಲಿನು, ಕೂತ್ರೆ ಕತೆ, ನಿಂತ್ರೆ ಕತೆ. ನಿಜವಾಗ್ಲೂ ನನಗೆ ಯಾವ ಥರ ಒಂದು ವಾತಾವರಣ ಕೊಟ್ಟಿದ್ದಾರೆ ಅಂದರೆ, ನಾನು ಅವ್ರಿಗೆಲ್ಲ ನಿಜವಾಗ್ಲೂ ಈಗಲೂ ನಾನು ಏನು ಮಾಲಿನಿ ಏನು ಅದು ಅವರಿಂದನೇ ಆಗಿರೋ ಅಂಥದ್ದು.
ಅದಕ್ಕೆ ನೀವು ಕೂಡ ಅದೇ ಪ್ರೊಫೆಷನ್ ಬಂದ್ಬಿಟ್ಟಿದ್ದೀರ.
ಅದು ಅದೇ ಪ್ರೊಫೆಷನು ಮತ್ತು ನನಗೆ ಅದು ಖುಷಿನೂ ಕೊಡುತ್ತೆ.
ಓಕೆ.
ಮತ್ತು ಏನಕ್ಕೆ ಅಂದರೆ ನಾಲ್ಕಾರು ಜನಕ್ಕೆ, ಬೇಕಾದಷ್ಟು ಜನಕ್ಕೆ ನಾವು ಬದಲಾವಣೆನೂ ಸಹ ಮಾಡ್ಬೋದು, ಅವರ ಒಂದು ದಿಕ್ಕನ್ನೇ ಬದಲಿಸ್ಬೋದು. ಇದಕ್ಕೆ ಒಂದೇ ಒಂದು ಉದಾಹರಣೆ ನಾನು ಹೇಳ್ತೀನಿ. ನಮ್ಮ ಅಜ್ಜಿ ನಾನು ಹೇಳಿದೆ, ಅವರು ಸೋಷಲ್ ಟೀಚ್ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಪಾಠ ಮಾಡೋರು. ನಾನು ಅವ್ರನ್ನ ನೋಡ್ತಾ ಇದ್ರೆ ಚಂದ್ರಗ್ರಹಣ ಸೂರ್ಯಗ್ರಹಣನ ಮಕ್ಕಳಿಗೆ ಡೆಮೋ ಮಾಡಿ ತೋರಿಸೋರು. ನೀನು ಇದು ಸೂರ್ಯ, ಮಕ್ಕಳನ್ನೇ ನಿಲ್ಲಿಸ್ಬಿಟ್ಟು ಯಾವ್ಯಾವ ಥರ ಆದರೆ ಸೂರ್ಯಗ್ರಹಣ ಚಂದ್ರಗ್ರಹಣ ಆಗುತ್ತೆ ಅನ್ನೋದು. ಅಂದರೆ ಆ ಥರದ್ದು ಒಂದು ಕ್ರಿಯೇಟಿವಿಟಿ ಮಕ್ಕಳಿಗೆ ಥರ ಅಂತವ್ರು. ಅವ್ರು ಏನು ಮಾಡ್ತಿದ್ರು ಯಾವಾಗಲೂ ನಮಗೆ, ನಾವು ಪುಟ್ಟವರಾಗಿದ್ದಾಗಲೇ, ನಾನು ತುಂಬ ಸಣ್ಣವಳವಾಗ, ಆವಾಗ ವಿಜಯನಗರ ಸಾಮ್ರಾಜ್ಯದ ಕತೆ ನನಗೆ ಗೊತ್ತಿತ್ತು. ಅಂದರೆ ತುಂಬ ಇದಾಗಲ್ಲ, ಕೃಷ್ಣದೇವರಾಯ ತುಂಬ ಚೆನ್ನಾಗಿ ಇದು ಮಾಡ್ತಿದ್ರು ಆವಾಗ, ಎಲ್ಲ ತುಂಬ ಸಮೃದ್ಧಿಯಾಗಿತ್ತು. ಹಕ್ಕ ಬುಕ್ಕರು ಅದನ್ನು ಕಟ್ಟಿದ್ರು. ಆವಾಗ ಅವ್ರ ಹತ್ರ ದುಡ್ಡಿರಲಿಲ್ಲ. ಆವಾಗ ಸುವರ್ಣ ಮಳೆ ಆಯಿತು, ಮಳೆ ಬಂತು, ಚಿನ್ನದ ಮಳೆ ಬಂತು. ಚಿನ್ನದ ಮಳೆ ಬಂದಾಗ ಅದನ್ನು ತಗೊಂಡು ಅವ್ರು ಕಟ್ಟಿದ್ರು ಅಂತ ಅವರು ಕತೆ ಹೇಳೋರು. ಸೊ ಅದು ನನ್ನ ಮೈಂಡಲ್ಲಿ ಇಂಪ್ರಿಂಟ್ ಆಗಿಬಿಟ್ಟಿತ್ತು. ನನ್ನ ನಂಬಿಕೆ ಏನು ಅಂತಂದರೆ, ಮಳೆ ಸುವರ್ಣ ಮಳೆ ಬರುತ್ತೆ, ಆಮೇಲೆ ಎಂಥದ್ದು ಹಾಡು ಹೇಳಿದ್ರೆ ದೀಪ ಹತ್ಕೊಳ್ಳುತ್ತೆ. ಅದು ಅನ್ಸೈಂಟಿಫಿಕ್ ಅಂತ ಅನ್ಸಿದ್ರು, ಅಲ್ಲ ಅಂತ ಅನ್ಸಿದ್ರು, ಸಣ್ಣದ್ರಿಂದ ಅದೊಂದು ಮೈಂಡಲ್ಲಿ ಬಂದಿತ್ತು ಸಣ್ಣವಳಿದ್ದಾಗ. ಒಂದು ಇನ್ಸಿಡೆನ್ಸ್ ಹೇಳ್ತೀನಿ, ಇವಾಗಲೂ ನಿಜವಾಗ್ಲೂ ಮುಂದಿನ ಯಾವುದೇ ದಿನದಲ್ಲಾಗಲಿ ಆ ಒಂದು ಚೌಕಟ್ಟು ಒಳಗಡೆ ನಾನು ಕೆಲಸ ಮಾಡೋಕ್ಕೆ ಒಂದು ಸಣ್ಣ ಕತೆ ಎಷ್ಟರ ಮಟ್ಟಿಗೆ ನಮ್ಮ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದಾದರೆ, ಒಂದ್ಸಲ ಏನಾಗಿತ್ತು, ನಾನು ನನ್ನ ತಮ್ಮ ತುಂಬ ಪುಟ್ಟವರಿದ್ರು. ಇದೊಂದು ನನ್ನ ಪರ್ಸ್ನಲ್ಲೇ ಆದ್ರೂ just I want to share, ಏಕೆಂದರೆ ಈ ಥರದ್ದು ಕೇಳೇ ಇರಲ್ಲ ಮೋಸ್ಟ್ಲಿ ನೀವು ಯಾರೂ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಸಣ್ಣವಳಿದ್ದೆ, ನನ್ಗೆ ಅವಾಗ ಒಂದು ಮೂರ್ನಾಲ್ಕು ವರ್ಷ ಇರ್ಬೋದು, ನನ್ನ ತಮ್ಮ ಇನ್ನೂ ಸಣ್ಣವನವನು, ನನಗಿನ್ನ ಒಂದೂವರೆ ವರ್ಷ ಸಣ್ಣವನು. ಅವಾಗೆಲ್ಲ ಏನು ಅಂತಂದರೆ ಈ ಥರ ತುಂಬ ಟ್ರಾಫಿಕ್ ಏನೂ ಇರ್ತಿರ್ಲಿಲ್ಲ. ಶಿಶುವಿಹಾರ ಅಂತ ಇರೋದಲ್ಲ ಮೈಸೂರಲ್ಲ, ಒಂದು ಹಳ್ಳಿ ಅದು ಅರಕೆರೆ ಅಂತ ಇತ್ತಲ್ಲಿ.
ಮೈಸೂರಲ್ಲಿ.
ಶಿಶುವಿಹಾರಕ್ಕೆ ಕಳಿಸ್ತಾ ಇದ್ರು. ಅಲ್ಲಿ ಏನೆಲ್ಲ ಸುಮ್ಮನೆ ಬರ್ಸೋದು, ರೈಮ್ ಹೇಳೋದು. ನಾನು ಅವಾಗೆಲ್ಲ ಏನು ರಸ್ತೆಲಿ ಏನು ವೆಹಿಕಲ್ ಇಲ್ವಲ್ಲ, ನಾನು ನನ್ನ ತಮ್ಮನ ಕೈ ಹಿಡ್ಕೊಂಡು, I am very protective, ಅಕ್ಕ ಅಲ್ವಾ ನಾನು, ಅವ್ನ ಕೈ ಹಿಡ್ಕೊಂಡು ಆ ಕಡೆ ಈ ಕಡೆ ಹೋಗ್ದಿದ್ದಂಗೆ ಅವನ್ನ ಕರ್ಕೊಂಡು ಹೋಗೋದು, ಜೊತೆಲಿ ಮಾಡ್ಕೊಂಡು ಬರ್ತಾಯಿದ್ವು. ಒಂದಿನ ಹೀಗೆ ನಾನು ನನ್ನ ತಮ್ಮ ಬರಬೇಕಾದ್ರೆ ಇದ್ದಕ್ಕಿದ್ದಂಗೆ ಒಂದಿನ ದುಡ್ಡಿನ ಮಳೆ ಬಂದ್ಬಿಡ್ತು. ಏನು ಬೀಳ್ತಾ ಇದೆ. ನಾನು ನನ್ನ ತಮ್ಮ ಸಣ್ಣವರು, ನಾವು ಇಷ್ಟಿಷ್ಟೇ ಇದ್ವು, ಹಿಂಗೆ ನೋಡಿದ್ವು, ಓಡ್ದು ಹೋಗಿ ದುಡ್ಡೆಲ್ಲ ಎತ್ಕೊಂಡು ತಗೊಂಡು ಹೋಗ್ಬಿಟ್ಟು, ಅವಾಗೆಲ್ಲ ಚಾಕ್ಲೇಟು ಅದೆಲ್ಲ ಪೆಪ್ಪರ್ಮೆಂಟ್ ಅಂತ ಸಿಗ್ತಾ ಇತ್ತು ಅವಾಗ. ಇನ್ನೂ ಸ್ವಲ್ಪ ಹಳೇದಲ್ವ ಇದು, ಬಹಳ ವರ್ಷದ್ದು, ಒಂದು ಎಷ್ಟು ಒಂದು ಐವತ್ತು ವರ್ಷದ ಹಳೇದು ಅಂತಲೇ ಅಂದ್ಕೊಳ್ಳಿ. ಆವಾಗ ಅದನ್ನೆಲ್ಲ ತಗೊಂಡು ತಿಂದ್ವು. ಆಮೇಲೆ ಇನ್ನೊಂದು ಪೈಸಾ ಏನೋ ಮಿಕ್ಕಿತ್ತು, ಅದನ್ನು ಮನೆಗೆ ತಂದ್ವು. ನಮ್ಮ ತಾಯಿ ಏನಂತಂದರೆ, ಅವರು ಎಷ್ಟರ ಮಟ್ಟಿಗೆ ಫೈನಾನ್ಷಿಯಲ್ ಮ್ಯಾನೇಜ್ ಮಾಡ್ತಾರೆ ಅಂದರೆ, ಯಾವತ್ತು ಫೈನಾನ್ಷಿಯಲ್ ಕ್ರೈಸಿಸ್ ಅನ್ನೋದು ನಮ್ಮ ಜೀವನದಲ್ಲೇ ನೋಡಿಲ್ಲ. ಮ್ಯಾನೇಜ್ಮೆಂಟ್ ನಾನು ನಮ್ಮ ತಾಯಿಯಿಂದ ಕಲ್ತಿರೋದು.
ಓಕೆ.
ಒಂದು ದುಡ್ಡು ಆ ಕಡೆ ಈ ಕಡೆ ಆಗಲ್ಲ, ಲೆಕ್ಕ ಅಂದರೆ ಪಕ್ಕ ಅದು, ಅಷ್ಟು ಥರ ನಮಗೆ ಕಲಿಸಿದ್ದಾರೆ. ಸೊ ಇದುವರೆಗೂ ನಮಗೆ ಯಾವುದೇ ರೀತಿಯ ಒಂದು ಲೋ ಆ ಥರ ಬೇರೆ ಥರದ್ದು, ಈಗ ಜನಗಳು ಹೇಳ್ತಾರಲ್ಲ ಈ ಥರ ಮೋಸ ಆಯಿತು, ಈ ಥರ ಇದಾಯಿತು, ಏನೂ ಇಲ್ಲ. ಅಷ್ಟರ ಮಟ್ಟಿಗೆ ಒಂದು ಚೌಕಟ್ಟಲ್ಲೇ ಅಚ್ಚುಕಟ್ಟಾಗಿ ಒಂಥರ ವೆರಿ ಗುಡ್ ಫೈನಾನ್ಷಿಯಲ್ ಇದು ಒಂಥರ ಅಡ್ಮಿನಿಸ್ಟ್ರೇಟರ್ ಅಂತ ಹೇಳ್ಬೋದು. ಆವಾಗ ನೋಡಿದ್ರು ಅವರು, ನೋಡಿಬಿಟ್ಟು ಅವ್ರಿಗೆ ಕೇಳಿದ್ರು ಎಲ್ಲಿದೆ ಅಂತ, ದುಡ್ಡಿನ ಮಳೆ ಬಂತು ಅಂತ ನಾನು ಹೇಳಿದೆ. ಅಯ್ಯೋ ನಂಬ್ತಿರೋ ಬಿಡ್ತಿರೋ ನೀವು, ಒಂದು ಒಂದೂವರೆ ವರ್ಷ ನಾವು ಸತತವಾಗಿ ನಮ್ಮ ತಾಯಿ ನನ್ನ ಹತ್ರ ಬಾಯಿ ಬಿಡ್ಸೋಕ್ಕೆ ಟ್ರೈ ಮಾಡಿದ್ದಾರೆ. ಎಲ್ಲಿಂದ ಬಂತು? ನಾನು ದುಡ್ಡಿನ ಮಳೆ ಬಂತು. ಹಾಂ, ಆಮೇಲೆ ಮುದ್ದು ಮಾಡಿ ಕೇಳಿದ್ರು, ಆಮೇಲೆ ಈ ದುಡ್ಡಿನ ಮಳೆ ಬಂತು, ಒಡೆದು ಕೇಳಿದ್ರು, ಬಡದ್ ಕೇಳಿದ್ರು. ನೀವು ನಂಬ್ತಿರೋ ಬಿಡ್ತಿರೋ, ಕಾಲಾಪಾನಿ ಅಂತ ನೀವು ಕೇಳಿರ್ಬೋದು, ಅಂಡಮಾನ್ದು ಆ ಶಿಕ್ಷೆಗಿನ್ನ ಜಾಸ್ತಿ ಶಿಕ್ಷೆ ಕೊಟ್ಟಿದ್ದಾರೆ ನನ್ಗವ್ರು.
ಓ.
ಸಣ್ಣವಳಿಗೆ ಒಡೆದು ಇಲ್ಲೆಲ್ಲ ಮಾರ್ಕಿದೆ ನನಗೆ, ತಳ್ಳಿದ್ದು, ಬಿದ್ದಿದ್ದು, ಏಟಾಗಿದ್ದು, ಸ್ಟಿಚ್ ಆಗಿದ್ದು. ನೀವು ಒಡೆದು ಒಡೆದು ನನ್ನ ತುಂಡು ತುಂಡು ಮಾಡಿದ್ರು ನಾನು ಬಾಯಿಂದ ಬರ್ತಿದ್ದಿದ್ದು ದುಡ್ಡಿನ ಮಳೆ. ಅವ್ರು ಏನೇ ಮಾಡಿದ್ರು ನಾನು ಆವಾಗ ಒಂದು ತಪ್ಪಿಸ್ಕೋಬೋದಾಯಿತು, ಇಲ್ಲ ಅವ್ರು ಏನಂದರೆ ಎಲ್ಲೋ ಕದ್ಬಿಟ್ಟಿದ್ದಾರೆ ಅಂತ, ಎಲ್ಲೋ ಎತ್ಕೊಂಡ್ಬಿಟ್ಟಿದ್ದಾರೆ, ನನ್ನ ಮಕ್ಕಳು ಏನು ಅಳ್ತಾ ಇದ್ದಾರೆ, ನನ್ನ ಮಕ್ಕಳು ಕಳ್ಳರಾಗ್ಬಿಟ್ಟಿದ್ದಾರೆ ಅಂತ ನಮ್ಮ ತಾಯಿಗೆ ದುಃಖ. ಇಷ್ಟು ಇದ್ದಾರೆ ಆಗಲೇ ಕಳ್ತನ ಕಲ್ತ್ಬಿಟ್ಟಿದಾರಲ್ಲ ಇವರು ಅಂತ ಅವ್ರಿಗೆ ದುಃಖ. ಆಮೇಲೆ ಇಷ್ಟು ಒಡೆದ್ರೂ ಬಾಯಿ ಬಿಡ್ತಾ ಇಲ್ಲ, ಎಷ್ಟು ಮೊಂಡತನ, ಇಷ್ಟೇ ಸಣ್ಣದ್ರಲ್ಲಿ ಇಷ್ಟು ಮೊಂಡತನ ಆಗಿರ್ಬೇಕಾರೆ ಮುಂದೆ ಇವಳು ಎಂಥವಳು ಆಗ್ಬೋದು ಮೊಂಡತನ ಮಾಡ್ಕೊಂಡು ಅಂತ. ಅಂದರೆ ದೊಡ್ಡ ಒಂದು ಭಯಾನಕ ಡಾಕು ಕೇಡಿಗಳಾಗ್ಬಿಡ್ತಾರಲ್ಲ ಆ ಥರ ಆಗ್ತಾಳೆ ಇವಳು. ಬಾಯೇ ಬಿಡ್ತಾ ಇಲ್ಲ, ಎಷ್ಟು ಚಿತ್ರ ಹಿಂಸೆ ಕೊಟ್ಟು ಏನೇ ಮಾಡೋ, ನನ್ನ ತಮ್ಮ ಸಣ್ಣವನು ಅವನ ಎಸ್ಕೇಪ್, ನಾನು ಸಿಗಾಕಂಡೆ. ಏನೇ ಮಾಡೋ ಒಂದು ವರ್ಷ ಸತತ ಮಾಡಿದ್ದಾರೆ ನೋಡಿ, ನಂಬ್ತಿರೋ ಬಿಡ್ತಿರೋ. ಅದು ಆಲ್ಟರ್ನೇಟ್ ಒಂದು ಒಂದು ನಾಲ್ಕೈದು ದಿನ ಬಿಟ್ಟು ಎಲ್ಲಿಂದ ಬಂತು, ಪುಸಿ ಮಾಡ್ಕೊಂಡು ತಿಂಡಿ ಎಲ್ಲ ಕೊಟ್ಬಿಟ್ಟು ಎಲ್ಲಿಂದ ಸಿಕ್ತು ದುಡ್ಡು ನಿಂಗದು, ನಾನು ದುಡ್ಡಿನ ಮಳೆ ಬಂತು, ಒಡೆದು ಹತ್ಕೊಂಡು ದುಡ್ಡಿನ ಮಳೆ ಬಂತು. ಎಷ್ಟು ಥರದ ಚಿತ್ರಹಿಂಸೆ ಕೊಟ್ಟರು ದುಡ್ಡಿನ ಮಳೆಯನ್ನೇ ನಾನು ಬಂತು ಅಷ್ಟೇ. ಆಯಿತು, ಇದೆಲ್ಲ ಆಯಿತು. ಕೊನೆಗೆ ಅವರು ಅವ್ರಿಗಂತೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಎಲ್ಲಿಂದ ಸಾಧ್ಯ? ಸೊ ಅವ್ರಿಗೆ ಒಂಥರ not convinced. ಒಂದಿನ ನಾವು ಎಲ್ಲ ಹೋಗ್ತಾ ಇದ್ವು, ಅಮ್ಮ ಜೊತೆಲೇ ಹೋಗ್ತಾ ಇದ್ವು. ಇನ್ನೊಂದ್ಸಲ ದುಡ್ಡಿನ ಮಳೆ ಬಂತು, ನಾನು ನನ್ನ ತಮ್ಮ ಓಡೋದ್ವು. ಓಡೋಗಿ ದುಡ್ಡಿನ ಮಳೆ ದುಡ್ಡಿನ ಮಳೆ ಅಂತ, ಸಣ್ಣವರಲ್ವ ಅವಾಗೆಲ್ಲ ನಾಚಿಕೆ ಏನು ಇರ್ತಿರ್ಲಿಲ್ಲ, ಕಿರ್ಚ್ಕೊಳ್ಳೋದು ದುಡ್ಡಿನ ಮಳೆ ದುಡ್ಡಿನ ಮಳೆ ಅಂತ. ದುಡ್ಡಿನ ಮಳೆ ಬಂತು, ಎಲ್ಲ ತಗಟು ಓಡ್ ಬಂದು ನಮ್ಮ ತಾಯಿ ಕೈಗೆ ನೋಡು ದುಡ್ಡಿನ ಮಳೆ ಬಂತು. ಅದು ಯಾವ ದುಡ್ಡಿನ ಮಳೆ ಅಂದರೆ ಈ ಡೆಡ್ ಬಾಡಿಗಳು ತಗೊಂಡೋಗ್ತಾರಲ್ಲ, ಅವಾಗೇನು ಮಾಡ್ತಾರೆ ಅವರು, ಪೂರಿ ಜೊತೆ ಹಿಂಗೆ ಎರಚ್ತಾರೆ.
ಎರಚ್ದಾಗ ಏನಾಗುತ್ತೆ, ಅದು ಮೇಲಿಂದ ಬೀಳುತ್ತೆ. ನಾವು ಸಣ್ಣವ್ರಲ್ವ ಅವಾಗ, ನಮಗೆ ಮೇಲಿಂದ ಬಂದಂಗೆ ಅದೆಲ್ಲ ಎರ್ಚ್ಕೊಂಡು ಎರ್ಚ್ಕೊಂಡು ಹೋಗ್ತಿರ್ತಾರೆ, ಬಿದ್ದಿರುತ್ತೆ. ಆವಾಗ ನನ್ನ ದುಡ್ಡಿನ ಮಳೆ ಅಂತ ತಂದಾಗ ಆವಾಗ ನಮ್ಮ ತಾಯಿ ಗೊತ್ತಾಯ್ತು, ಓಹೋ ಇವಳು ನಾನು ಎಂಥ ಚಿತ್ರ ಹಿಂಸೆ ಕೊಟ್ಟರು ಇವಳು ದುಡ್ಡಿನ ಮಳೆ ಅಂತಾನೇ ಅಂದ್ಲು ಅಂದ್ಲು ಹೊರ್ತು ಒಪ್ಕೊಂಡ್ಲಿಲ್ಲ ಅಂತ. ಆ ಒಂದು ಇನ್ಸಿಡೆನ್ಸು ಅವಾಗ ನನಗಾಗಿದ್ದು. ನಾನು ಅದಕ್ಕೆ ನಾನು ಹೇಳ್ತೀನಿ, ಎಲ್ಲೂ ನನ್ನ ಸಾಕ್ಷಿ ಕರಿಬೇಡಿ, ನನ್ನ ಕರೀಲೇಬೇಡಿ. ಯಾಕೆ ಅಂತಂದರೆ ನನಗಿರೋದು ಹೇಳ್ಬಿಡ್ತೀನಿ, ನೀ you will be in trouble, ನಾನು ಕರೀಲೇಬೇಡಿ. ಅದು ದುಡ್ಡಿನ ಮಳೆ ಕಾನ್ಸೆಪ್ಟ್ ನನ್ನ ತಲೆಯಲ್ಲಿ ಯಾಕೆ ಬಂತು ಅಂದರೆ, ಅದು ನಮ್ಮ ಅಜ್ಜಿ ಹೇಳಿದ್ರು ನೋಡಿ ಕತೆ, ನನ್ನ ಕತೆಗಳು ಹೇಗೆ ಇನ್ಫ್ಲೂಯೆನ್ಸ್ ಮಾಡುತ್ತೆ ನಮ್ಮ ಮೇಲೆ ಅನ್ನೋದಕ್ಕೆ ಲಿಂಕ್ ಮಾಡ್ಕೊಂಡಿದ್ದೆ ನಾನು ಅವಾಗ. ಓ ಅಜ್ಜಿ ಹೇಳಿದ ಮೇಲೆ ಬರಬಹುದು ಅನ್ನೋದಕ್ಕೆ ನಾನು ಲಿಂಕ್ ಮಾಡ್ಕೊಂಡು ಇದು ಮಾಡಿದೆ. ಆ ಒಂದು ಫೈನಾನ್ಷಿಯಲ್ ಡಿಸಿಪ್ಲಿನ್ ಅವಾಗ ಕಲ್ತಿದ್ದು ನನಗೆ ನಿಜವಾಗ್ಲೂ ಇವಾಗ್ಲೂ ನಾನು ಏನಾದ್ರು ಒಂದು ಸಾಧನೆ ಮಾಡಿದ್ದೀನಿ ಅಂತಂದರೆ because of the financial discipline. ಆಮೇಲೆ ಒಂದು ಬದ್ಧತೆ, ನೀವು ಎಷ್ಟೇ ಇದು ಮಾಡಿದ್ರು ನಾನು ಸತ್ಯ ಬಿಟ್ಕೊಡ್ಲಿಲ್ಲ ನಾನು. ಆ ಸಂದರ್ಭದಲ್ಲಿ ನೀವು ಸಣ್ಣ ಮಕ್ಕಳಿಗೆ ಅದಕ್ಕೆ ಜಾಸ್ತಿ ಹೊಡಿಬಾರ್ದು ಅಂತಾರೆ. ನೀವು ಎಷ್ಟು ಹೊಡಿತೀರಾ ಬಂಡ್ ಬಿದ್ದುಬಿಡ್ತಾರೆ ಅವರು. ಅವ್ರಿಗೆ ಗೊತ್ತಾಗೋದ್ರೆ ಆ ಭಯ ಹೊರಟೋದ್ರೆ ನಿಮಗೆ ಆಮೇಲೆ ಭಯನೇ ಇರೋದಿಲ್ಲ ಜೀವನದಲ್ಲಿ. ನನಗೆ ಅವಾಗ ಆ ಭಯ ಹೊರಟೋಯ್ತು. ನನಗೆ ಭಯ ಹೊರಟೋದಾಗ ಏನಾಗಿದೆ ಅಂತಂದರೆ, ನಾವು ಯಾವುದೇ ಆಗಲಿ ನನಗೆ ನಾನು ಇನ್ನೇನು ಮ್ಯಾಕ್ಸಿಮಮ್ ಮಾಡ್ಕೋಬೋದು, ನನಗೆ ಸಾಯಿಸ್ತಾರ, ಬಟ್ ನಾನು ನನ್ನ ಇದನ್ನು ಬಿಟ್ಕೊಡಲ್ಲ. ಅಷ್ಟು ಸ್ಟ್ರಾಂಗ್ ನಂದು ಮೈಂಡ್ ಸೆಟ್ಟು ಅವಾಗಿಂದ ಇತ್ತು. ಆಮೇಲೆ ಟೂ ತೌಸಂಡ್ ಟ್ವೆಲ್ಲಲ್ಲಿ ನಮ್ಮ ಯೂನಿವರ್ಸಿಟಿಲೇ ಒಂದು ಸೆಕ್ಷುವಲ್ ಹ್ಯಾರಾಸ್ಮೆಂಟು ತುಂಬ ದೊಡ್ಡದಾಗಾಯ್ತದು. ಒಂದು ರಿಸರ್ಚ್ ಸ್ಕಾಲರ್ಗೆ ಒಬ್ಬ ಗೈಡ್ ಅದು ಹ್ಯಾರಾಸ್ ಮಾಡಿ, ಅದು ಯಾವ ಲೆವೆಲ್ ಅಂದರೆ ನ್ಯಾಷನಲ್ ಲೆವೆಲಲ್ಲೆಲ್ಲ ಅದು ಗಲಾಟೆಯಾಗಿ ಇದಾಗಿ ಅವಳು ತುಂಬ ಫೈಟ್ ಮಾಡಿದ್ಲು. ತುಂಬ ಎಲ್ಲ ಆವಾಗ ಜರ್ನಲಿಸ್ಟ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು. ನಾವು ಅಷ್ಟೆಲ್ಲ ಆಗಿದ್ದಕ್ಕೆ ಆ ಹುಡುಗಿ ಇವತ್ತಿನ ದಿನ ಭುವನೇಶ್ವರಲ್ಲಿ ಆರ್ ಐ ಅಂತ ಇರುತ್ತಲ್ಲ ರೀಜನಲ್ ಇನ್ಸ್ಟಿಟ್ಯೂಟ್, ಅಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಾಳೆ. ಅಷ್ಟು ಫೈಟ್ ಆಯ್ತಲ್ಲಿ. ಅವಾಗೇನಾಗಿತ್ತು, ಆ ಹುಡುಗಿ ಕೆಲವೊಂದು ಎಕ್ಸ್ಪೀರಿಯನ್ಸ್ನ ನನ್ನ ಹತ್ರ ಶೇರ್ ಮಾಡಿಬಿಟ್ಟಿದ್ಲು. ಶೇರ್ ಆಯ್ತಾ, ಆಮೇಲೆ ಇನ್ಸಿಡೆನ್ಸ್ ಆಯಿತು, ಅವಳೇನೋ ಸುಸೈಡ್ ಕಮಿಟ್ ಮಾಡಿ ಮಾಡೋಕ್ಕೆ ಟ್ರೈ ಮಾಡಿದ್ಲು, ಅದು ಕೇಸ್ ಆಗಿ ಎಫ್ ಐ ಆರ್ ಆಗಿ ಆ ಪ್ರೊಫೆಸರ್ ಮೇಲೆ ಎಲ್ಲ ಆಯ್ತಲ್ಲ. ಅದು ಎಲ್ಲ ಕಡೆ ಅವಳು ಹಿಂಗೆ ಏನೋ ಒಂದು ಕೇಳ್ತಾರಲ್ಲ ಎನ್ಕ್ವೈರಿ, ಅದರಲ್ಲಿ ಒಬ್ಬ ಮೇಡಮ್ ಜೊತೆ ನಾನು ಶೇರ್ ಮಾಡಿಬಿಟ್ಟಿದ್ದೀನಿ, ಬೇಕಾದ್ರೆ ಕೇಳ್ಕೊಳ್ಳಿ ಅಂತ ಹೇಳ್ಬಿಟ್ಲು. ಸೊ ನಾನು ವಿಟ್ನೆಸ್. ಆವಾಗ ನನಗೆ ಎಲ್ಲರೂ ಹೇಳಿದ್ರು, ನೋಡಿ ಆ ಹುಡುಗಿ ಹೋಗ್ತಾಳೆ, ಸ್ಟೂಡೆಂಟ್ ಅವಳು ಇವತ್ತಿರ್ತಾಳೆ ನಾಳೆ ಹೋಗ್ತಾಳೆ, ಅವರು ನಿಮ್ಮ ಕಲೀಗು, ನೀವು ಏನಾದ್ರು ಸಾಕ್ಷಿ ಹೇಳ್ಬಿಟ್ರೆ ನಾಳೆ ದಿನ ನಿಮ್ಮ ಕಲೀಗ್ನ ನೀವು ಸಿಕ್ಸ್ದಂಗೆ ಅಂತ. ಎಷ್ಟು ಥರ ನಿಮಗೆ ಒಂದು ಪ್ರೆಷರ್ ಬಂತು ಅಂತಂದರೆ ನೀವು ಇಮ್ಯಾಜಿನು ಮಾಡೋಕ್ಕಾಗಿಲ್ಲ, ಅಷ್ಟು ಪ್ರೆಷರ್ ನನಗೆ ಅವಾಗ, ಎಲ್ಲೂ ಹೋಗ್ಬೇಡಿ ಅಂತ. ಬಟ್ ನಾನು ಒಂದೇ ಒಂದು ಮಾತು ಹೇಳಿದ್ದು, ನನಗೆ ಅವಳು ಹೇಳ್ದೆ ಹೋಗಿದ್ದಿದ್ರೆ ನಾನೇನು ಹೋಗ್ತಾ ಇರಲಿಲ್ಲ, ಬಟ್ ನನಗೆ ಹೇಳ್ಬಿಟ್ಟಿದ್ದಾಳೆ ಅವಳು, ಮತ್ತು ವಿಟ್ನೆಸ್ಸನ್ನು ಮಾಡಿಸ್ಬಿಟ್ಟಿದ್ದಾಳೆ. ಸೊ ಈಗ ನಾನೇನಾದರೂ ಹೋಗಲ್ಲ ಅಂತ ನಾನು ಎದುರ್ಕೊಂಡು ಅಥವಾ ಇರೋದನ್ನ ನಾನು ಹೇಳದೆ ಹೋದರೆ ನಾನು ಯಾವ ಮುಖ ಬಿಟ್ಕೊಂಡು ನಾನು ಸ್ಟೂಡೆಂಟ್ಸ್ಗೆ ನೀವು ಬದ್ಧತೆಯಿಂದಿರಿ, ನೀವು ಸತ್ಯ ನುಡಿರಿ ಅಂತ ನಾನು ಯಾವ ಮುಖ ಬಿಟ್ಕೊಂಡು ನಾನು ಹೇಳಕ್ಕೆ ಸಾಧ್ಯ? ಸೊ ನೀವು ಏನಾರು ಮಾಡ್ಕೊಳ್ಳಿ, ನಾನು ಹೋಗ್ತೀನಿ ಅಂತ. ಫೈನಲಿ ಯಾವ ಮಟ್ಟಿಗೆ ಥ್ರೆಟ್ನಿಂಗ್ ಅಂದರೆ, ನಾನು ಮೊಬೈಲ್ ನಂಬರೆಲ್ಲ ಚೇಂಜ್ ಮಾಡಿದೆ. ಥ್ರೆಟ್ನಿಂಗ್ ಕಾಲ್ಸ್ಗಳು, ಯಾರ್ಯಾರೋ ಬರೋದು, ರೌಡಿಗಳು ಎದುರಿಸೋದು, ಆಮೇಲೆ ಪರಿಚಯದವರು ಬರೋರು, ಅವರು ಸ್ವಲ್ಪ ನನ್ನ ಇದಾಗಿ ಹೇಳೋದು, ಮೇಡಮ್ ನಿಮ್ಗೆ ಯಾಕೆ ಬೇಕು ಮೇಡಮ್ ಇಂಥವೆಲ್ಲ ಚೆನ್ನಾಗಿರೋದಿಲ್ಲ, ನೀವು ಹೋಗಬೇಡಿ, ನೀವು ಸುಮ್ಮನೆ ಇದ್ಬಿಡಿ, ಕೇಸ್ ಇದಾಗಲಿ, ಪಾಪ ಅನ್ಯಾಯವಾಗಿ ಸುಳ್ಳು ಸುಳ್ಳು ಹೇಳಿದ್ದಾರೆ ಅದು. ಅವಳು ಹೇಳಿರೋದನ್ನ ನಾನು ನಾನೇನು ಹುಟ್ಟಿಸ್ಕೊಂಡು ಹೇಳ್ತಿಲ್ಲ, ನನಗೆ ಏನು ಗೊತ್ತಿದೆ ಇನ್ಫಾರ್ಮೇಷನ್ ನಾನು ಹೇಳಿರ್ತೀನಿ ಅಂತ. ಕೊನೆಗೆ ಒಂದಿನ ಬಂದು ಲೈ ಲಾಸ್ಟ್ ಡೇ ಒಂದು ಎರಡು ಮೂರು ಕಡೆ ಹೋಗ್ಬೇಕಿತ್ತು ಅವಾಗ. ಅದು ವಿಮೆನ್ ಕಮಿಷನ್ನು ಎಲ್ಲ ಕಮಿಷನ್ಗಳಿಗೂ ಹೋಗಿತ್ತದು. ತುಂಬ ಹೈ ಪ್ರೊಫೈಲ್ ಕೇಸ್ ಅದು. ನಿಜವಾಗ್ಲೂ ಅಷ್ಟು ಫೈಟ್ ಮಾಡಿರೋಳಿಗೆ ನಾನು ನೋಡೇ ಇಲ್ಲ, ಅಷ್ಟು ಫೈಟ್ ಮಾಡಿದ್ಲು ಅವಳು. ಆವಾಗ ಹೋಗ್ಬೇಕಾದ್ರೆ ಬಂದರು, ಇನ್ನು ಏನು ಒಂದು ಅರ್ಧ ಗಂಟೆ ಹೋಗ್ಬೇಕು, ನಾವು ಅಲ್ಲಿ ಕರೆದಿದ್ದಾರೆ. ಹೋಗ್ಬೇಕಾದ್ರೆ ಬಂದು ಥ್ರೆಟನ್ನು, ಮೇಡಮ್ ನೋಡಿ ನೀವು ಇಂಥದ್ದೆಲ್ಲ ಹೋದರೆ ನಾಳೆ ದಿನ ಚೆನ್ನಾಗಿರಲ್ಲ, ನಿಮಗೆ ಏನೇನೋ ಆಗುತ್ತೆ, ನಿಮ್ಗೆ ಏನು ಬೇಕಾದ್ರೂ ಮಾಡ್ಬೋದು ಅಂತ. ನಾನು ಸಣ್ಣವಳಿದ್ದಾಗಲೇ ನಮ್ಮಮ್ಮ ಕೊಟ್ಟಿರೋ ಕಾಲಪಾನಿ ಇದಕ್ಕೆ ಎದುರದವಳು. ಇನ್ನು ಇವ್ರು ಬಂದು ಯಾರೋ ಬಂದು ನಿಮಗೆ ನೀವು ಸಾಯ್ತೀರಾ, ನೀವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂದರೆ ನಾನು ಯಾಕಿದ್ರೆ ನಾನು ಒಂದೇ ಮಾತು ಹೇಳಿದೆ, ನೋಡಪ್ಪ ನೀನು ಏನಾದ್ರು ನನಗೆ ಸಾಯಿಸಿ ಅವ್ರು ಏನಾದ್ರು ಮಾಡ್ತು ಅಂದರೆ ನನ್ನ ಫಿಸಿಕಲ್ ಬಾಡಿ ಹೋಗುತ್ತೆ, ಬಟ್ ನಾನು ಪುನಃ ಬರ್ತೀನಿ, don't worry, ನಾನು ಯಾವುದಕ್ಕೂ ಎದುರಂಥವಳಲ್ಲ, ನನಗೆ ಹೇಳಿದ್ದಾರೆ, ನಾನು ವಿಟ್ನೆಸ್ಸು, ನಾನು ಬರ್ತೀನಿ. ನಾನು ಹೋಗಿ ವಿಟ್ನೆಸ್ ಆಗಿ ಬಂದೆ, ಫೈಟ್ ಆಯಿತು. ನಿಜವಾಗ್ಲೂ ಅವತ್ತು ನನಗೆ ಅರ್ಥ ಆಯಿತು, ಈ ಕೇಸ್ಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಪ್ರೊಫೆಸರ್ಸ್ ಎಲ್ಲ ಇದ್ರಲ್ಲ, ಈ ಟೈಮಲ್ಲಿ ಎಲ್ಲ ಬಾಗ್ಲು ಹಾಕೊಂಬಿಟ್ರು, ಒಬ್ಬರು ಒಂದು ಎವಿಡೆನ್ಸಿಗೆ ಬರಲಿಲ್ಲ, ಯಾರೂ ಬರಲಿಲ್ಲ. ನನ್ಗೆ ಅವತ್ತೇ ಗೊತ್ತಾಯಿತು ನನಗೆ ಎಲ್ಲರ ಮೇಲೆ ಇದ್ದಿದ್ದ ಗೌರವ. ನಾನೇನೋ ಅಂದ್ಕೊಂಡಿದ್ದೆ, ಎಲ್ಲ ದೊಡ್ಡವರು, ನಮ್ಮ ಟೀಚರ್ಸು, ದೊಡ್ಡ ಮಾರ್ಗದರ್ಶಕರು ಇವರೆಲ್ಲ ಅಂತ ಅನ್ಕಂಡ್ನಲ್ಲ, ರಿಯಾಲಿಟಿ ಅವತ್ತು ನನಗೆ ಅರ್ಥ ಆಯಿತು, ಇವರೆಲ್ಲರಿಗಿನ್ನ ನಾನೇ ಬೆಟರು. ಏಕೆಂದರೆ ಪರಿಸ್ಥಿತಿನ ಧೈರ್ಯವಾಗಿ ಎದುರಿಸ್ದೆ, ಸತ್ಯದ ಪರ ನಾನು ನಿಂತೆ. ಇವತ್ತಿನ ದಿನ ಆ ಹುಡುಗಿ ಚೆನ್ನಾಗಿದ್ದಾಳೆ, ಆ ಸಂತೋಷ ನನಗಿದೆ. ಅವಾಗ ಕಷ್ಟ ಆಯಿತು, ಬಟ್ ಆದರೆ ನನಗೆ ಆ ಸಿಚುಯೇಷನ್ನ ಫೇಸ್ ಮಾಡೋಕ್ಕೆ ಧೈರ್ಯ ಕೊಟ್ಟಿದ್ದು ನಮ್ಮ ಅಜ್ಜಿ ಕತೆಗಳು. ಸೊ ನಮ್ಮ ಅಜ್ಜಿ ಕೊಟ್ಟಿರೋ ಒಂದು ಮೌಲ್ಯ ಏನಿದೆ, ನನಗೇನು ಬೇಕಾದರೂ ಮ್ಯಾನೇಜ್ ಮಾಡ್ತೀನಿ, ಅಷ್ಟು ಧೈರ್ಯ, ಅಷ್ಟು ಸ್ಥೈರ್ಯ ಅದು ಕತೆಗಳಿಂದ ಕೊಟ್ಟಿದ್ದಾರೆ ನಮ್ಮ ಹಿರಿಯರಿಗೆ. We should thank. ಅದಕ್ಕೆ ಕತೆಗಳಿಗೆ ಅದರದ್ದೇ ಆದ ಪವರ್ ಇದೆ. ಗಾಂಧೀಜಿ ಕೇಸು ಅದು ಕೊನೆಗೆ ಏನೇನೋ ಆಯಿತು, ಬಟ್ ಆ ಹುಡುಗಿಗೆ ಒಳ್ಳೇದಾಯಿತು ಫೈನಲಿ.
ಈ ಕೇಸ್ ಏನಾಯ್ತು ಕಡೆಗೆ?
ಈಗ ನಿಮಗೂ ಗೊತ್ತು ನಮ್ಮಲ್ಲಿ ಏನಾಗುತ್ತೆ ಅಂದರೆ, ಫೈಟ್ ಮಾಡೋಕ್ಕೆ ಶುರು ಮಾಡಿ ನಂಗೆ ತುಂಬ ಜನ ಹೇಳಿದ್ರು, ಮೇಡಮ್ ಇದು ತುಂಬ ದಿನ ನಿಲ್ಲಲ್ಲ, ವೀಕ್ ಮಾಡಿಬಿಡ್ತಾರೆ ಇದನ್ನು ಅಂತ. ಬೇಕಾದ್ರೆ ಅದು ಸ್ಟೂಡೆಂಟು ಅವರು ತುಂಬ powerful influential professor, but fight ಮಾಡಿದ್ಲಲ್ಲ, ಅದು ಅದನ್ನು ನಾವು ಒಪ್ಕೋಬೇಕು. ಎಷ್ಟು ಜನಕ್ಕೆ ಆ ಧೈರ್ಯ ಇರುತ್ತೆ, ಅದು ಎಷ್ಟೋ ಜನ ಸಹಿಸ್ಕೊಂಡಿರ್ಬೋದು, ಆಕೆ ಫೈಟ್ ಮಾಡಿದ್ದಾಳೆ. ಅದ್ರ ಜೊತೆಗೆ ಇನ್ನೊಂದು ಲೇಡಿ ಪ್ರೊಫೆಸರು ಸಪೋರ್ಟ್ ಮಾಡಿದ್ರು, ನಾನು ಅವರು ಇಬ್ಬರೇ ಮಾಡಿದ್ದು. ತುಂಬ ಪ್ರಾಬ್ಲಮ್ ಆಯಿತು, ತುಂಬ ಅಂತಂದರೆ ನೀವು ಅನ್ಇಮ್ಯಾಜಿನಬಲ್ ಅಷ್ಟು ನಿಮ್ಮನ್ನ ಎಲ್ಲ ಥರನೂ ಎದುರಿಸೋಷ್ಟು. ಕೊನೆಗೆ ನಾನು ಹೇಳಿದ್ನಲ್ಲ, ಯಾವ ಮಟ್ಟಕ್ಕೆ ನಾನು ಥಿಂಕ್ ಮಾಡಿದ್ದೆ ಅಂದರೆ, ಏನು ಮಾಡಿದ್ರು ಓಕೆ ಅಂತಲೇ ನಾನು ಅಂದ್ಕೊಂಡಿದ್ದೆ. ಅವ್ರು ನನ್ನ ಸಾಯಿಸಿದ್ರು ನನಗೇನಿಲ್ಲ, ನನ್ ಏಕೆಂದರೆ ನನಗೆ ಸ್ವಲ್ಪ ಈ ಸ್ಪಿರಿಚುವಲ್ ರಿಲೇಟೆಡ್ ಇರೋದ್ರಿಂದ, ಇನ್ನೊಂದು ಜನ್ಮದ ಬಗ್ಗೆ ನಂಬಿಕೆ ಇರೋದ್ರಿಂದ, ಸೊ ತೊಂದರೆ ಏನಿಲ್ಲ, ಈ ಫಿಸಿಕಲ್ ಬಾಡಿ ಹೋದರೆ ಇನ್ನೊಂದು ಸಲ ಬರ್ತೀನಿ. ಅಲ್ಲ, ನಾವು ಯಾವಾಗ್ಲೂ this is not the end of the story ಅಂತ ಅನ್ಕೊಂಡ್ಲೇಬಾರ್ದು.
ಅವಾಗ ಏನಾಗುತ್ತೆ, ಹೋಪ್ ಸೊಟ್ಟೋಗ್ಬಿಡುತ್ತೆ ನಿಮಗೆ. ಇದು ಎಂಡ್ ಆಫ್ the story ಅಂತ ನೀವು ಅನ್ಕಂಡ್ರೆ ನಿಮಗೆ ಮುಂದೆ ಹೋಪ್ ಸೊಟ್ಟೋಗುತ್ತೆ, ನೀವು ಏನು ಮಾಡೋಕ್ಕಾಗಲ್ಲ. This is the beginning of the story. ಇನ್ನೂ ತುಂಬ ಇದೆ, ಇನ್ನೂ ತುಂಬ ಇದೆ ಅಂದರೆ ಸಮಸ್ಯೆಗಳನ್ನ ನಾವು ಫೇಸ್ ಮಾಡ್ತಾ ಬರ್ತೀವಿ. ಈ ಸ್ಯೂಸೈಡಲ್ ಟೆಂಡೆನ್ಸಿ ಯಾಕೆ ಅಂತಂದರೆ ಜನಕ್ಕೆ ಹತಾಶರಾಗ್ಬಿಡ್ತಾರೆ. ಅದಾಗಬಾರ್ದು. ಕಾರಣ ಏನು ಅಂತಂದರೆ this is not the end. ಇವತ್ತು ಕಷ್ಟ ಇದೆ, ನಾಳೆ ಸುಖ ಬರುತ್ತೆ. ಪ್ರತಿಯೊಬ್ಬರಿಗೂ ಅಷ್ಟೇ, ಎಲ್ಲರೂ ಫೇಸ್ ಮಾಡಿರ್ತಾರೆ. ಇಲಾನ್ ಮಸ್ಕನೇ ಒಂದು ಟೆಸ್ಲಾ ಎಲ್ಲ ಇದಾಗಿ ಬ್ಯಾಂಕ್ರಾಫ್ಟ್ ಆಗಿ ನೋಡಿ ಹೇಗೆ ಮೇಲ್ ಬಂದರು. ಆ ಥರ ಏನೇ ಆದ್ರೂ ಅದು ಏನು ಎಂಡ್ ಅಲ್ಲ, ಇದೇ ಬಿಗಿನಿಂಗ್ ಆಫ್ the story. ಈ ಸ್ಟೋರಿನ ನಾವು ಇನ್ನೂ ಚೆನ್ನಾಗಿ ಮಾಡ್ಬೋದು.
ಸೊ ಹಾಗೆ ಸ್ಟೋರಿ ಹೇಳ್ತಾ ಹೇಳ್ತಾ ತಮ್ಮದು ಒಂದು ಸ್ಟೋರಿ ತುಂಬ ಚೆನ್ನಾಗಿ ಹೇಳಿದರು ಮಾಲಿನಿ ಮೇಡಮ್.
ಹೌದು
ತುಂಬ ತುಂಬ ಚೆನ್ನಾಗಿ, ನಂಗೆ ತುಂಬ ಅದು ತುಂಬ ಹೃದಯ ಸ್ಪರ್ಶಿ ಮತ್ತು ತುಂಬ it's very meaningful. ಮತ್ತು ಮಕ್ಕಳು ಹೇಗಿರ್ತಾರೆ ಅನ್ನೋದಕ್ಕೊಂದು ಎಕ್ಸಾಂಪಲ್ ಅದು. ಮತ್ತು ಹೇಗೆ ಇನ್ಫ್ಲೂಯೆನ್ಸ್ ಆಗ್ತಾರೆ ಮಕ್ಕಳು ಹೇಗೆ. ಬಟ್ ಅದು ಕ್ಲೈಮ್ಯಾಕ್ಸ್ ಕೂಡ ಅಷ್ಟೇ ಚೆನ್ನಾಗಿದೆ. ದುಡ್ಡಿನ ಮಳೆ ಬಂದದ್ದು ನಿಜ, ಅದು ನೀವು ಹೇಳದೇ ಇದ್ರೆ ದುಡ್ಡಿನ ಮಳೆ ಹೆಂಗೆ ಬರಕ್ಕೆ ಸಾಧ್ಯ, ಹೆಂಗೆ ಬರಕ್ಕೆ ಸಾಧ್ಯ ಅಂತಲೇ ಅನಿಸುತ್ತೆ.
ಹೌದು ಹೌದು,
ಯಾರಾದರೂ ಮೇಲಿಂದ ದುಡ್ಡು ಬೀಳಿಸ್ಕೊಂಡ್ಬಿಟ್ರ ಏನೋ ಯೋಚನೆ ಬರುತ್ತೆ, ಬಟ್ ಮಳೆ ಅಂತ ಆಗಲ್ಲ ಅದು. ಬಟ್ ಮಳೆ, ಹಾಂ,
ಮಳೆ ಆಗಲ್ಲ. ಇದು ಹೆಂಗೆ ಅಂದ್ರೆ ಮಳೆನೇ ಈಗ ಎರಚ್ತಾರೆ ನೋಡಿ, ಪುರಿ ಜೊತೆ ಅವರು ಕಾಯಿನ್ಸ್ ಎರಚ್ತಾರೆ. ಅದು ದೊಡ್ಡವ್ರಿಗೆ ಗೊತ್ತು ಅದಲ್ಲ ಅಂತ, ಪುಟ್ಟ ಮಕ್ಳಿಗೆ ಏನ್ ಗೊತ್ತಿರುತ್ತೆ ಹೇಳಿ, ಅದೇನೋ ಮೇಲೆ ಹಿಂಗ್ ಬೀಳುತ್ತಲ್ವಾ, ಅದು ಮಳೆ ತರ ಬಿತ್ತು. ನಾವು ಅವಾಗ ಎಲ್ಲ ಆಯ್ಕೊಂಡದು. ಅಯ್ಯೋ ಭಾಳ ಮಜಾ ಅದು, ನಿಜವಾಗ್ಲೂ ನೆನೆಸ್ಕೊಂಡ್ರೆ ರೋಮಾಂಚನ ಅನ್ಸುತ್ತದು.
ನಿಮ್ಮಮ್ಮಗೆ ಆಮೇಲೆ ಗೊತ್ತಾಯ್ತಲ್ವಾ?
ಗೊತ್ತಾಗಿ ಅವ್ರಿಗೆ ಅವತ್ತು ಗೊತ್ತಾಯ್ತು. ಅವತ್ತಿಂದ ಅವರು she trust me like anything. ಅವದೇ ಅಲ್ಲ, ನನ್ನ ನನ್ನ ಸ್ಟೂಡೆಂಟ್ಸ್ ಆಗಲಿ ಎಲ್ಲರೂ ನನ್ನ ನಂಬ್ತಾರೆ. ಪ್ರತಿಯೊಬ್ಬರಿಗೂ ನಿಜವಾಗ್ಲೂ ಆ ನಂಬಿಕೆನ ಉಳಿಸ್ಕೊಳ್ಳೋದಿದೆಯಲ್ಲ, that is my challenge ಅದು.
ಎಸ್. ಸೊ ಹಾಗೆ ನಾವು ಕಥೆ ಬಗ್ಗೆ ಮಾತಾಡಿದ್ವಿ. ಕಥೆ ನಮ್ಮ ಜೀವನ ಬದಲಾಯಿಸ್ತವೆ ಅನ್ನೋದಕ್ಕೆ ಎಕ್ಸಾಂಪಲ್ಗಳು ಕೂಡ ನೋಡಿದ್ವಿ. Madam, thank you very much, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ.
Thank you sir.
So ನಿಮ್ಮ ಲೈಫನ್ನು ಬದಲಿಸಿದ ಕಥೆ ಯಾವುದಾದ್ರೂ ಇದ್ದರೆ, ನಿಮಗೆ ಇನ್ಫ್ಲೂಯೆನ್ಸ್ ಮಾಡಿದ ಕಥೆ ಯಾವುದಾದ್ರೂ ದಯವಿಟ್ಟು ಅದನ್ನು ತಿಳಿಸಿ. ನನ್ನ ಬಾಲ್ಯದ ನಂಗೆ ನೆನಪಿದೆ, ನಮ್ಮ ಬಾಲ್ಯದಲ್ಲಿ ನಮ್ಮ ತಾಯಿ ಅವರು ರಾಮಾಯಣ ಮಹಾಭಾರತ ಕಥೆಗಳನ್ನ ಜಾಸ್ತಿ ಹೇಳ್ತಿರ್ಲಿಲ್ಲ, ಸ್ವಲ್ಪ ಸ್ವಲ್ಪ ಹೇಳ್ತಿದ್ರು. ಬಟ್ ಅವರು ತಮ್ಮ ಸ್ಕೂಲ್ ಡೇಸಲ್ಲಿ ಪಠ್ಯಪುಸ್ತಕದಲ್ಲಿದ್ದ ಕಥೆಗಳನ್ನ ಹೇಳ್ತಿದ್ರು. ನಾನು ಈ ಇದು ಕಥೆ ಇತ್ತು, ಪರೋಪಕಾರಿ ಅಂತ ಒಂದು ಕಥೆ ಹೇಳಿದರು, ನನ್ನ ಲಂಗದ ಕಥೆ ಅಂತ ಒಂದು ಹೇಳಿದರು, ಒಂದು ಮಗುವಿಂದು, ಆಮೇಲೆ ಸುರೇಶ್ ಗುಹೆ ನೋಡಲು ಹೋಗಿದ್ದು, ಈ ಥರ ನಮ್ಮಮ್ಮ ಕಥೆಗಳನ್ನ ಹೇಳ್ತಿದ್ರು.
ಹ್ಮ್
ಅವರು ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ಇದ್ದಂಥ ಕಥೆನ ನಾನು ಚಿಕ್ಕವರಿದ್ದಾಗ ಅವ್ರು ಹೇಳಿದ ನೆನಪಿದೆ ನನಗೆ. ಸೊ ಹಾಗೆ ಬಟ್ ಭಾಳ ಬ್ಯೂಟಿಫುಲ್ ಅದೆಲ್ಲ.
ಕೆಲವು ಕತೆಗಳು ಅದು ಎಷ್ಟು ಇನ್ಫ್ಲೂಯೆನ್ಸ್ ಆಗ್ಬಿಡುತ್ತೆ ಅಂದರೆ, ಅದು ನೀವು ಸಣ್ಣದ್ರಲ್ಲಿ ಕೇಳಿದ್ರು ನಿಮಗೆ ಕೊನೆವರೆಗೂ ಅದು ನಿಮಗೆ ಜ್ಞಾಪಕದಲ್ಲಿರುತ್ತೆ.
ಹ್ಞೂ ಕೊನೆವರೆಗೂ ನೆನಪಿರುತ್ತೆ.
ಹ್ಮ್
ಮತ್ತು ಇನ್ನೊಂದೇನೆಂದರೆ, ಅವರು ಹಿಂಗೆ ಗುಹೆ ನೋಡಲು ಹೋಗಿದ್ದು ಅಂದರೆ ಆ ಗುಹೆ ಅದೆಲ್ಲ ನಾವು ನಾವೇ ಎಂಟ್ರಿ ಕೊಟ್ಟಿದ್ದೀವಿ ಅನ್ನೋ ಥರ ಅಷ್ಟು ನಮಗೆ ಚಿತ್ರವತ್ತಾಗಿ ಆ ಇಮ್ಯಾಜಿನೇಷನ್ ತುಂಬ ರಿಚ್ ಇರುತ್ತೆ ಮಕ್ಕಳಿದ್ದಾಗ.
ಹೌದು ಹೌದು ಹೌದು,
ನೀವು ಹೇಳ್ತಿದ್ದಂಗೆ ಅದು ಇಮ್ಯಾಜಿನೇಷನ್ಗೆ ಹೋಗ್ಬಿಡ್ತಾರೆ, ಮ್ಯಾನಿಫೆಸ್ಟ್ ಮಾಡ್ಬಿಡ್ತಾರೆ.
ಮ್ಯಾನಿಫೆಸ್ಟ್ ಮಾಡಿಬಿಡ್ತಾರೆ ಅವ್ರು ಅದನ್ನು. ಹೌದು.
ಹೀಗಾಗಿ ದಯವಿಟ್ಟು ಈ ಕಥೆಗಳ ಬಗ್ಗೆನ ಈ ವಿಚಾರವನ್ನು ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.